ನೋಡಿ ಸ್ನೇಹಿತರೆ, ಈಗಾಗಲೇ ನಮ್ಮ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಲ್ಲಿ
ಯಾರು ಮಳೆ
ಸುಮಾರು 2-3 ತಿಂಗಳಿಂದ ನಿರಂತರವಾಗಿ 45ವರೆಗೆ ಡಿಗ್ರಿ ಬಿಸಿಲಿರ್ತಕ್ಕಂಥ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಈಗಾಗಲೇ ದೇವರು ಕರುಣಿಸಿ ಈ ಬಿಸಿಲಿನಲ್ಲಿ ಕಷ್ಟಪಡುವಂಥದ್ದನ್ನು ದೇವರು ಅದನ್ನು ಗ್ರಹಿಸಿ ಒಂದು ಸುಂದರವಾದ ಮಳೆಯನ್ನು ಬರ್ತಾ ಇದೆ.
ಹೌದು ತಮ್ಮ. ಏ ಡ್ಯಾನ್ಸ್ ಮಾಡ್ರ, ಡ್ಯಾನ್ಸ್ ಮಾಡ್ರ, ಡ್ಯಾನ್ಸ್ ಮಾಡ, ಡ್ಯಾನ್ಸ್ ಮಾಡ.
ನೋಡ್ಬೋದು ತಾವೆಲ್ಲ ಎಷ್ಟು ಚಂದವಾಗಿ ಮಳೆ ನೋಡಿ. ಆಹಾ, ಎಲ್ಲರಿಗೆ ಆನಂದ ಆಗ್ತಾ ಇದೆ. ಈ ರೀತಿ ಮಳೆ ಬರೋದ್ರಿಂದ ಪ್ರತಿಯೊಬ್ಬರ ಹೃದಯವನ್ನು ಬಹಳ ತಣ್ಣಗಾಗ್ತಾ ಇದೆ.
ಕಡೆಗೆ ಹಂಗೆ ಮಾಡಕತ್ತೀನ?
ಆತ್ಮೀಯ ಸ್ನೇಹಿತರೆ, ನೋಡ್ತಾ ಇರ್ಬೋದು ಮಳೆ ಈಗಾಗಲೇ ಸುಮಾರು 2-3 ತಿಂಗಳಿಂದ ಈ ಬಿಸಿಲಿನಲ್ಲಿ ಬಹಳಷ್ಟು ಜನರು ಈ ಬಿಸಿಲನ್ನು ಸಹಿಸದೆ ವಾಂತಿ ಭೇದಿ ಆಗುವುದು, ಟಾಯ್ಲೆಟ್ ಆಗುವುದು ಮತ್ತು ಮತ್ತೆ ಆದ ಕಾಯಿಲೆಗಳನ್ನು ಬರ್ತಾ ಇರತಕ್ಕಂಥದ್ದು ನೋಡಿದ್ವಿ.
ಬಾ, ಡ್ಯಾನ್ಸ್ ಮಾಡ.
ಆದರೆ ಇವತ್ತು ದೇವರು ದಿನಾಂಕ
ಹೋಯ್ತು ಹೋಯ್ತು. ಏ ಡ್ಯಾನ್ಸ್ ಮಾಡ್ರ ತಮ್ಮ, ಡ್ಯಾನ್ಸ್ ಮಾಡ್ರ, ಡ್ಯಾನ್ಸ್.
9/2024, 5ನೇ ತಿಂಗಳ ಇವತ್ತಿನ ದಿನದಲ್ಲಿ ಬರ್ತಿರ್ತಕ್ಕಂಥ ಮಳೆ ನೋಡಿ ಎಲ್ಲರೂ ಆನಂದವಾಗ್ತಾ ಇದೆ. ನಾವೆಲ್ಲರೂ ಮಳೆ ಬರಬೇಕಾದ್ರೆ ನಮ್ಮಲ್ಲಿ ನಯ, ವಿನಯತೆ, ಭಯ, ಭಕ್ತಿ, ಪ್ರೀತಿ, ವಾತ್ಸಲ್ಯ ನಾವು ನಮ್ಮ ಪ್ರವರ್ತನೆ ಇದ್ದಾಗ ಮಾತ್ರ ದೇವರು ನಮ್ಮ ಮೇಲೆ ಕರುಣೆ ತೋರಿ ರೈತರಿಗೆ ಮಳೆ ಕೊಟ್ಟು ನಮಗೆ ಬೇಕಾಗಿರ್ತಕ್ಕಂಥ ಎಲ್ಲವನ್ನು ಶಾಂತಿ, ಸಮಾಧಾನ, ನೆಮ್ಮದಿ ಕೊಡ್ತಾನೆ ದೇವರು.
ಬೀಳ ಬೀಳ ಬೀಳ.
ನಮ್ಮಲ್ಲಿ ಏನಿರಬೇಕು? ಮನುಷ್ಯನಲ್ಲಿ ಒಳ್ಳೆತನ ಇರಬೇಕು. ಇನ್ನೊಬ್ಬರ ಮೇಲೆ ಆಡಿಕೊಳ್ಳೋದು, ಇನ್ನೊಬ್ಬರ ಮೇಲೆ ಏನಂತಾರೆ ಹೊಟ್ಟೆ ಕಿಚ್ಚು ಪಡ್ತಕ್ಕಂಥದ್ದು ಇರಬಾರ್ದು. ಅಂತ ಹೊಟ್ಟೆ ಕಿಚ್ಚು ಇದ್ರಾಗೋಸ್ಕರನೇ ದೇವರು ನಮ್ಗೆ ಏನೋ ಒಂದು ಈ ಪ್ರಕೃತಿಯಲ್ಲಿ ಯಾವುದಾದ್ರೂ ಒಂದು ರೂಪವನ್ನು ತಂದು ನಮಗೆ ಕಾಯಿಲೆ ಉಂಟು ಮಾಡ್ತಕ್ಕಂಥದ್ದು. ಹಾಗಾಗಿ ಈಗಾಗಲೇ ಮಳೆ ಬರ್ತಾ ಇರ್ತಕ್ಕಂಥದ್ದು ನೋಡ್ಬೋದು ತಾವೆಲ್ಲ. ಇಲ್ಲಿಗ ನಮಗೆ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಬಹಳ ಆನಂದ ಆಗ್ತಾ ಇದೆ ಈ ಮಳೆಯನ್ನು ನೋಡಿ. ಬಹಳಷ್ಟು ಜನರು.